Hello friends, welcome back to Nanu nanna kanasu. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಟೈಮ್ ಬಂದು ಐದು ಇಪ್ಪತ್ತಾಗಿದೆ. ಇವತ್ತು ಸಂಡೇ. ಇವತ್ತು ನಾನೆಲ್ಲ ಏನೇನು ಮಾಡ್ತೀನಿ, ಬೆಳಿಗ್ಗೆಯಿಂದ ಸಂಜೆವರೆಗೂ ಎಲ್ಲಿ ಹೋಗ್ತೀನಿ, ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿದೆ. ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಇವತ್ತು ನಾವು ಮಾರ್ಕೆಟ್ಗೆ ಹೋಗಬೇಕು, ಶಾಪಿಂಗ್ ಮಾಡಬೇಕು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಹಾಗಾಗಿ ಸ್ಯಾರಿ ಶಾಪಿಂಗು, ಹೂವು ಹಣ್ಣು ಎಲ್ಲನೂ ತೊಗೊಂಬರ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ. ಏನೇನು ಮಾಡ್ತೀನಿ ಅಂತ ನೋಡಬೇಕು. ಆಟೋಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಆಟೋ ಬುಕ್ ಮಾಡಬೇಕು ಅಂತ ನೋಡ್ತಾ ಇದ್ದೆ, ಆಟೋ ಬುಕ್ ಆಗಿಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಯಾವುದು ಓಲಾದಲ್ಲಿ ಆಟೋ ಬುಕ್ಕಿಂಗ್ ಇರಲಿಲ್ಲ. ಹಾಗಾಗಿ ನಾನು ಅಮ್ಮ ಮನೆಯಿಂದ ಸ್ವಲ್ಪ ದೂರ ನಡ್ಕೊಂಬಂದು ರೋಡ್ ಕ್ರಾಸ್ ಮಾಡಿ ಅಮ್ಮ ನಾನು ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ಆಟೋನೂ ಬಂತು. ಆಟೋ ಹತ್ಕೊಂಡು ಬಸ್ ಸ್ಟಾಪಿಗೆ ಹೋಗ್ತಾಯಿದ್ದೀವಿ. ಬಸ್ ಸ್ಟಾಪಲ್ಲಿ ನೋಡಬೇಕು, ಮಾರ್ಕೆಟ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ಮಾರ್ಕೆಟ್ ಬಸ್ ಸಿಕ್ಕರೆ ಹಾಗೆ, ಇಲ್ಲ ಅಂತಂದರೆ ಬೇರೆ ಬಸ್ ಹಿಡ್ಕೊಂಡು ಯಾವ ಬಸ್ ಸಿಗುತ್ತೋ ಆ ಬಸ್ಸಲ್ಲೇ ಹೋಗಬೇಕು ಅಂತ ಡಿಸೈಡ್ ಮಾಡಿ ಮೆಜೆಸ್ಟಿಕ್ ಬಸ್ ಬಂದಿದೆ. ಮೆಜೆಸ್ಟಿಕ್ ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿರುತ್ತೆ ವಾತಾವರಣ ಎಲ್ಲನೂ. ರೋಡ್ ಸೈಡಲ್ಲಿ ನೋಡಿ ಎಲ್ಲ ಖಾಲಿ ಖಾಲಿಯಾಗಿದೆ, ಪ್ರಶಾಂತವಾಗಿರುತ್ತೆ, ತಂಪಾಗಿ ಗಾಳಿ ಬೀಸ್ತಾ ಇರುತ್ತೆ. ವಾಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ವಾಕಿಂಗ್ ಮಾಡೋದು, ಎಕ್ಸಸೈಸ್, ವರ್ಕೌಟ್ ಎಲ್ಲ ಮಾಡೋದ್ರಿಂದ ಆರೋಗ್ಯವಾಗಿ ಇರ್ಬೋದು. ನೋಡಿ, ಬೆಂಗಳೂರು ಅಂತಂದರೆ ಎಲ್ಲ ಥರದ ಜನನೂ ಇಲ್ಲಿ ವಾಸ ಮಾಡ್ತಾರೆ. ಎಲ್ಲಿ ನೋಡ್ತಾ ಇದ್ರೂ ಬರೀ ಬಿಲ್ಡಿಂಗ್ಸೇ. ಸಮುದ್ರ ನೋಡೋದಷ್ಟು ದೂರವಾಗಿ ಕಾಣಿಸ್ತಾ ಇರುತ್ತಲ್ಲ, ಅದೇ ಥರ ಎಲ್ಲಿ ನೋಡ್ತಾ ಇದ್ರೂ ಬಿಲ್ಡಿಂಗ್ಸೇ ಕಾಣ್ತಾ ಇರುತ್ತೆ. ರೋಡ್ ಸೈಡಲ್ಲಿರೋ ಬಿಲ್ಡಿಂಗ್ ನೋಡ್ತಾ ನೋಡ್ತಾ ಮಾರ್ಕೆಟ್ ಬಸ್ ಸ್ಟಾಪ್ ಬಂದೇ ಬಿಡ್ತು. ಎಷ್ಟು ಜನ ಎಲ್ಲಿಂದ ಎಲ್ಲಿವರೆಗೂ ನೋಡ್ತಾ ಇದ್ರು ಜನನೇ ಇರ್ತಾರೆ. ಮಾರ್ಕೆಟಲ್ಲಿ ಜಾಗನೇ ಇಲ್ಲ. ಅದು ಹಬ್ಬದ ಸೀಸನ್ನು ಬೇರೆ, ಎಷ್ಟೊಂದು ಜನ ಇದ್ದಾರೆ. ಇಲ್ಲಿ ಎಲ್ಲ ಥರದ್ದು ಹೂವುಗಳು ಇದ್ದಾವೆ. ಸೇವಂತಿಗೆ, ಮಲ್ಲಿಗೆ, ಕನಕಾಂಬ್ರ, ರುದ್ರಾಕ್ಷಿ ಹೂವು, ಎಲ್ಲ ಥರದ ಹೂವನೂ ಸಿಗ್ತಾಯಿದೆ. ತುಳಸಿ ಹಾರನೂ ಇದೆ. ಇಲ್ಲಿ ನಮ್ಮಮ್ಮ ಹೇಳ್ತಾ ಇದ್ದಾರೆ, ಇಲ್ಲಿ ಇದನ್ನು ತಗೊಳೋಣ ಅಂತ ಕೇಳ್ತಾಯಿದ್ರು. ನಾನು ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡೋಣ, ಯಾವ್ದು ಥರದ್ದು ಚೆನ್ನಾಗಿರೋ ಹೂವು ಸಿಗ್ಬೋದು ಅನ್ನತ್ತೆ ಎಲ್ಲ ನೋಡ್ಕೊಂಬಿಟ್ಟು ಆಮೇಲೆ ತಗೊಳೋಣ ಅಂತ ನಾನು ಅಮ್ಮನಿಗೆ ಹೇಳ್ತಾ ಇದ್ದೀನಿ. ಇಲ್ಲಿರೋದು ಬಿಟ್ಟು ಇಲ್ಲೇ ಕೆಳಗಡೆ ದೊಡ್ಡದು ಮಾರ್ಕೆಟ್ ಇದೆ, ಹೂವಿನ ಮಾರ್ಕೆಟು. ಅಲ್ಲಿ ಹೋಗ್ಬಿಟ್ಟು ತಗೊಳೋಣ ಅಂತ ಹೇಳ್ತಾ ಇದ್ದೀನಿ. ಹೂವಿನ ರೇಟು ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ. ಎಷ್ಟು ಅಂತಂದು ಮಾತಾಡ್ಸೋದಕ್ಕೆ ಆಗೋದಿಲ್ಲ. ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು ಅದನ್ನೆಲ್ಲ ಕೇಳೋದಕ್ಕೆ ಆಗೋದೇ ಇಲ್ಲ. ಹಾಗೆ ಇರ್ ಹಂಗೆ ಅಂತ ಬಿಡೋದಕ್ಕೂ ಆಗೋದಿಲ್ಲ, ಹಬ್ಬ ಮಾಡ್ದಲೇ ಇರೋದಕ್ಕೂ ಆಗೋದಿಲ್ಲ. ಅಲ್ಲಿ ಇನ್ನೂ ಮುಂದೆ ಹೋಗಿ ಚೆನ್ನಾಗಿರೋದನ್ನ ನೋಡ್ಬಿಟ್ಟು ತಗೊಳೋಣ ಅಂತ ಹೇಳಿ ಮಾರ್ಕೆಟ್ ಕಡೆಗೆ ಹೋಗ್ತಾ ಇದ್ದೀವಿ. ಮಾರ್ಕೆಟಲ್ಲಿ ನಾಲ್ಕು ಮಾರು ಹೂವು ಕೇಳಿದರೆ ಫ್ರೆಂಡ್ಸ್, ನಾಲ್ಕು ಮಾರು ಕೊಡ್ತಾರೆ. ಆದರೆ ಅದರಲ್ಲಿ ಕೌಂಟಿಂಗ್ ಬರೋದು ಮೂರೇ ಮಾರು. ಒಂದು ಮಾರನ್ನ ಅವ್ರ ಕಡೆಗೆ ಬಿಟ್ಕೊಂಡು ಅವರು ಕಟ್ ಮಾಡಿರೋದು ಮಾತ್ರ ಮೂರು ಮಾರಿಂದ. ಅದನ್ನು ನಾನು ನೋಡಿ ಇದನ್ನು ಈ ಥರ ಇದೆ ಅಂತ ಕೇಳಿರೋದಕ್ಕೆ ಮೂರು ಮಾರು ಕಟ್ ಮಾಡಿರೋದನ್ನು ಚೆಕ್ ಮಾಡಿಕೊಡಿ ಇನ್ನೊಂದು ಸತಿ ಅಂತಂದರೆ ಇಲ್ಲ ನಾವು ಕೊಡೋದಿಲ್ಲ ಅಂತಂದು ಹೇಳ್ತಾರೆ. ಏನಕ್ಕೆ ಆ ಥರ ಹೇಳ್ತೀರಾ? ನಾವು ಕೇಳಿರೋದು ನಾಲ್ಕು ಮಾರು, ನೀವು ಮೂರು ಮಾರು ಕೊಡಿ ಅಂತ ಮೂರು ಮಾರು ಕೊಟ್ಟಿದ್ದೀರಾ, ನಾಲ್ಕು ಮಾರು ಕೊಡಿ ಅಂತ ನಾವು ಕೇಳಿದರೆ ಹಂಗೆ ಇಲ್ಲ ಹಿಂಗೆ ಅಂತ ಜಗಳ ಮಾಡಿದ್ದಾರೆ. ಜಗಳ ಮಾಡಿದರೆ ನಾನು ಸುಮ್ಮನೆ ಬಿಟ್ಟಿಲ್ಲ, ನಾನು ಜಗಳ ಮಾಡಿದೆ. ನಾವೇನು ದುಡ್ಡು ತಾನೇ ಕೊಡೋದು, ನಾವೇನು ಪುಕ್ಸಟ್ಟೆ ಇಸ್ಕೊಂಬರ್ತೀವ? ಇಲ್ಲ ತಾನೇ, ನಾವು ಕೊಟ್ಟಿರೋ ದುಡ್ಡಿಗೆ ಕರೆಕ್ಟಾಗಿ ನೀವು ಅಳತೆ ಮಾಡಿ ಹೂವು ಕೊಡಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಅಲ್ಲಿ ಹೂವು ತೊಗೊಂಡಿಲ್ಲ, ಬೇರೆ ಕಡೆ ಹೋಗಿ ಹೂವು ತೊಗೊಂಡೆ. ಚೆನ್ನಾಗಿರೋ ಹೂವು ಸಿಕ್ತು, ಬಟನ್ಸ್ ರೋಸ್ ಎಲ್ಲ ಸಿಕ್ತು, ಬೇರೆ ಬೇರೆ ಥರ ಎಲ್ಲ ಹೂವು ತೊಗೊಂಡು ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ವೇ ಬೇರೆ ಬೇರೆ ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಳಕ್ಕಾಗಿಲ್ಲ, ಹಾಗಾಗಿ ಇಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಸ್ ಹತ್ತಿದ್ದೀವಿ. ನಾನು ಎಷ್ಟು ದಿವಸದಿಂದ ಅಂದ್ಕೊತಾ ಇದ್ದೀನಿ ಸರ್ಕಲ್ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಹೋಗೋದಕ್ಕೆ ಆಗ್ತಾಯಿಲ್ಲ, ಹೋಗಬೇಕು ಒಂದು ಸರಿ. ಹಾಗೆ ಬಂದು ನಮ್ಮ ಸ್ಟಾಪಲ್ಲಿ ಬಸ್ ಇಳ್ದಿದ್ದೀವಿ. ಅಮ್ಮ ಎಲೆಅಡಿಕೆ ತೊಗೊಳ್ತಾ ಇದ್ದಾರೆ. ಎಲೆಅಡಿಕೆ ತೊಗೊಂಡಿದ್ದಾದಮೇಲೆ ಇನ್ನೂ ಸ್ವಲ್ಪ ಶಾಪಿಂಗ್ ಇದೆ ಇಲ್ಲಿ, ಬಳೆ ಅದು ಇದು ತೊಗೊಳ್ಬೇಕು. ಅದು ತೊಗೊಂಡಿದ್ದಾದಮೇಲೆ ಬೇಕರಿ ಹತ್ರ ಬಂದೆ. ನನ್ನ ತಮ್ಮನ ಬರ್ತಡೇ ಇದೆ, ಸರ್ಪ್ರೈಸಾಗಿ ಕೇಕ್ ಕಟ್ ಮಾಡ್ಸೋಣ ಸಂಜೆ ಅಂತ ಹೇಳ್ಬಿಟ್ಟು ಕೇಕೇನು ಆರ್ಡ್ರ್ ಕೊಟ್ಟಿರಲಿಲ್ಲ, ರೆಡಿ ಇರೋ ಕೇಕ್ನೇ ತೊಗೊಂಡು ಆಟೋ ಬುಕ್ ಮಾಡಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಾವಿರೋ ಕಡೆ ರಸ್ತೆ ಕಾಮಗಾರಿ ನಡೀತಾ ಇದೆ, ಅಂದರೆ ರೋಡ್ ರಿಪೇರಿ ಮಾಡ್ತಾ ಇದ್ದಾರೆ, ರೋಡೆಲ್ಲ ಕಿತ್ತೋಗಿರೋದನ್ನೆಲ್ಲ ಸರಿ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ರಸ್ತೆ ಎರಡೂ ಕಡೆ ವರ್ಕ್ ನಡೀತಾ ಇದೆ. ಈ ಕಡೆ ಜೆ ಸಿ ಬಿ ಎಲ್ಲ ತರಿಸಿ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಹಂಗಾಗಿ ಫುಲ್ ಟ್ರಾಫಿಕ್ ಆಗಿದೆ. ಮನೆಗೆ ಹೋಗೋದು ಲೇಟ್ ಆಯಿತು. ಬೆಳಿಗ್ಗೆಯಿಂದ ನಾವು ಮಾರ್ಕೆಟೆಲ್ಲ ತಿರುಗಿ ತಿರುಗಿ ಬಿಸಿಲು ಜಾಸ್ತಿ, ಇಲ್ಲಿ ನೋಡಿದರೆ ಧೂಳು ಬೇರೆ. ನೋಡಿ ನಮ್ಮ ಮುಖಗಳೆಲ್ಲ ಹೇಗಾಗ್ಬಿಟ್ಟಿದೆ, ತುಂಬ ಡಲ್ಲಾಗಿ ಕಾಣಿಸ್ತಾ ಇದೆ. ಫೈನಲಿ ಮನೆಗಂತೂ ಬಂದಿದ್ದಾಯಿತು. ತಗೊಂಬಂದಿರೋ ಐಟಮ್ಸ್ನೆಲ್ಲ ಮನೆಯಲ್ಲೇ ನೀಟಾಗಿ ಜೋಡಿಸಿ ಎತ್ತಿಟ್ಟಿದ್ದು ಆಯಿತು. ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಮತ್ತೆ ಫ್ರೆಶ್ ಅಪ್ ಮಾಡಿ ಸಂಜೆ ಡಿ ಮಾರ್ಟ್ಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿದ್ದೀನಿ. ಆದರೆ ನನ್ನ ಮಗ ನಾನು ಬರ್ತೀನಿ ಅಂತ ಹೇಳಿ ಹಠ ಮಾಡ್ತಾಯಿದ್ದೆ. ಆದರೆ ಈ ಸಲ
ಅಮ್ಮ, ನಾನು ಬರ್ತೀನಿ.
ಅದೇನು ಮಾಡ್ತೀಯ ಹೇಳು.
ನಾನು ಬರ್ತೀನಿ.
ನಾವಿವಾಗ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ ನನ್ನ ಮಗನ ಬಿಟ್ಟು, ಅವನು ಬರ್ತೀನಿ ಅಂತ ಹಠ ಮಾಡ್ತಾನೆ.
ನಾನು ಬರ್ತೀನಿ.
ಬಾಯ್ ಬಾಯ್.
ಹ್ಮ್, ನಾನು ಬರ್ತೀನಿ.
ಏ ನಡಿ.
ಬಾಯ್.
ಈರುಳ್ಳಿ ಈಗ ಬತ್ತಿ, ಕೇಕ್ ಕಟ್ ಮಾಡು, ಮಗ ತಗೊಂಡು ರೆಡಿಯಾಗಿ ಜಲ್ದಿ ಬತ್ತಿ ನಡಿ.
ರೆಡಿಯಾಗಿರೋ.
ಅಮ್ಮ ಅವನಿಗೆ ಹೇಳ್ತಾಯಿದ್ರು ರೆಡಿಯಾಗಿರು, ಬೇಗ ಬರ್ತೀವಿ, ಬೇಗ ಬಂದು ಸಂಜೆ ಕೇ ಬೇಗ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಸ್ವಲ್ಪ ದೂರ ನಡ್ಕೊಂಬಂದು ಆಟೋ ಸಿಕ್ತು. ಆಟೋದಲ್ಲಿ ಡಿ ಮಾರ್ಟಿಗೆ ಬಂದಿದ್ದೀವಿ. ಡಿ ಮಾರ್ಟಲ್ಲಿ ಒಂದು ಸ್ವಲ್ಪ ರೇಷನ್ ತೊಗೊಳೋದಿತ್ತು. ಅದರಲ್ಲೂ ಇವತ್ತು ಸಂಡೇ ಆಗಿರೋದ್ರಿಂದ ಡಿ ಮಾರ್ಟಲ್ಲಿ ಫುಲ್ ರಶ್ ಇರುತ್ತೆ. ಹಾಗೆ ಬಂದು ರಶ್ ಇದ್ದರೆ ಏನು ಸ್ವಲ್ಪ ಐಟಮ್ ತೊಗೊಳೋದಿತ್ತಲ್ವ, ಹಾಗೆ ತಗೊಂಡ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಆದರೆ ನಾವು ತೊಗೊಳೋ ಐಟಮಲ್ಲಿ ಸ್ವಲ್ಪ ಖಾಲಿ ಆಗಿರೋದ್ರಿಂದ ಇರೋದನ್ನು ಒಂದು ಸ್ವಲ್ಪ ಎಲ್ಲ ತೊಗೊಂಡಿದ್ದಾಯಿತು. ಆಲ್ಮೋಸ್ಟ್ ಅಲ್ಲೆಲ್ಲ ಫಿಲ್ ಮಾಡ್ತಾಯಿದ್ರು, ಆದ್ರೂ ಒಂದು ಸ್ವಲ್ಪ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇರೋದನ್ನೇ ತಗೊಂಡಿದ್ದಾಯಿತು. ಇರೋದನ್ನೇ ಅಂತಂದರೆ ನಮಗೇನೇನು ಬೇಕೋ ಅದನ್ನೆಲ್ಲ ತಗೊಂಡಿದ್ದು. ಅಲ್ಲಿ ನಾನು ಅಮ್ಮನಿಗೆ ಹೇಳ್ತಾ ಇದ್ದೆ, ಅಮ್ಮ ನಾನು ವೀಡಿಯೋ ರೆಕಾರ್ಡ್ ಮಾಡ್ತಾಯಿರ್ತೀನಿ, ಇನ್ಮೇಲೆ ವೀಡಿಯೋದಲ್ಲಿ ನೀನೇ ಬರ್ತಾಯಿರು, ನಾನು ವೀಡಿಯೋ ಮಾಡ್ಕೊಂಡು ನೋಡೋದಕ್ಕೆ ತೋರ್ಸೋದಕ್ಕಾಗೋದಿಲ್ಲ ಹಂಗೆ ಅಂತೇಳ್ಬಿಟ್ಟು ನೀನೆಲ್ಲ ಶಾಪಿಂಗ್ ಮಾಡ್ತಾಯಿರು, ನಾನೆಲ್ಲ ವೀಡಿಯೋ ರೆಕಾರ್ಡ್ ಮಾಡ್ತಾಯಿರ್ತೀನಿ, ನೀನು ಏನೇನು ಬೇಕೋ ಅದನ್ನೆಲ್ಲ ತಗೋ ಅಂತ ಹೇಳ್ತಾಯಿದ್ದೆ. ಹ್ಞೂ ಆ ಥರ ಎಲ್ಲ ಆಗೋದಿಲ್ಲ ಅಂತಂದು ಅಮ್ಮ ಹೇಳ್ತಾಯಿದ್ರು. ಹಾಗೆ ಎಲ್ಲನೂ ತೊಗೊಂಡಿದ್ದಾಯಿತು, ಕಂಪ್ಲೀಟ್ ಆಯಿತು. ಸಂಜೆ ಬೇಗ ಮನೆಗೆ ಬರಬೇಕು ಅಂತೇಳಿ ಬೇಗ ಬೇಗ ಮನೆಗೆ ಹೋಗಿ, ಸಂಜೆ ಪಾರ್ಟಿ ಇದೆ ಅಲ್ವಾ, ಹಾಗಾಗಿ ಇನ್ನು ತಮ್ಮ ಅವ್ರು ಯಾರೂ ಬಂದಿರಲಿಲ್ಲ. ಅವ್ರಿಗೆ ಸರ್ಪ್ರೈಸಾಗಿ ಕೇಕ್ ತಂದಿರೋದನ್ನು ಸರ್ಪ್ರೈಸಾಗಿ ಅಂತಂದೇಳಿ ಹೇಳಿದ್ದು. ಆಮೇಲೆ ಸಂಜೆ ಎಲ್ಲರೂ ಬಂದಾದಮೇಲೆ ಕೇಕ್ ಕಟ್ ಮಾಡೋಣ ಅಂತೇಳಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಅವನಿಗೆ ಗೊತ್ತಿರಲಿಲ್ಲ ನಾನು ಕೇಕ್ ತಗೊಂಬರ್ತೀನಿ ಸರ್ಪ್ರೈಸ್ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು. ಹಾಗಾಗಿ ಅವನು ಐಸ್ ಕ್ರೀಮ್ ಕೇಕ್ ತಗೊಂಬ ಅಂತ ಹೇಳಿದ್ದ. ಹೆಂಗಿದ್ರು ಕೇಳಿದ್ದಾನಲ್ವ, ಅವನಿಗೆ ಗೊತ್ತಿರಲಿಲ್ಲ, ಆದರೂ ಹೆಂಗಿದ್ರು ಕೇಳಿದ್ದಾನೆ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಕೇಕ್ ತಗೊಂಬಂದಿದ್ದೀನಿ. ಚೆನ್ನಾಗಿದೆ. ಅವನು ಒಂದು ಡೈಲಾಗ್ ಹೇಳ್ತಾ ಇದ್ದ, ಅಪ್ಪಿ ತಪ್ಪಿ ಹುಟ್ಟಿದ್ದಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತಂದು ಹೇಳ್ತಾ ಇದ್ದ.
ಹ್ಮ್ ಎಲ್ಲಾರು ಬನ್ನಿ.
ಇಲ್ಲಿ ಬಾರೆ, ಇಲ್ಲಿ ಬಾ.
ಹಾ, ಏನು
ಇಲ್ಲಿ ಬಾ. ಏಯ್ ಬಾರೆ.
ಬಾರೆ ಸನ.
ಇಲ್ಲಿ ಬಾ, ನಿಂತ್ಕಲ್ಲ.
Welcome to Nanu nanna kanasu channel. ಆಮೇಲೆ happy birthday to you, happy birthday to you, happy birthday to you.
Happy.
ನೋಡಿದ್ರಲ್ವ, cake cutting ಆಗ್ತಾಯಿದೆ ಇವಾಗಿನೂ. ಕೇಕೆಲ್ಲ ಕಟ್ ಮಾಡಿ ಅಮ್ಮನಿಗೆ ಮಕ್ಕಳಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ. ಆದರೆ ನಮ್ಮ ಮನೆಯಲ್ಲಿ ವೀಡಿಯೋ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸಂಕೋಚ ಜಾಸ್ತಿ, ಯಾರೂ ವೀಡಿಯೋಗೆ ಬರೋದೇ ಇಲ್ಲ, ವೀಡಿಯೋ ಬೇಡ ಮಾಡಬೇಡ ಅಂತ ಹೇಳ್ತಾರೆ. ಆದ್ರೂ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲರಿಗೂ ಬರದೇ ಇರೋರು ಬೇಡ, ಬಂದಿರೋರ್ದಾದರೂ ಇರಲಿ ವೀಡಿಯೋ ಅಂತ ಹೇಳ್ಬಿಟ್ಟು ಯಾರ್ಯಾರು ವೀಡಿಯೋದಲ್ಲಿ ಕಾಣಿಸ್ಕೊಳಕ್ಕೆ ಇಷ್ಟ ಇರುತ್ತೋ ಅವ್ರದ್ದೆಲ್ಲರದ್ದು ವೀಡಿಯೋ ತೊಗೊಂಡಿದ್ದೀನಿ. ನನ್ನ ತಮ್ಮ ಕೇಕ್ ಕಟ್ ಮಾಡ್ತಾ ಕಟ್ ಮಾಡ್ತಾ ಡೈಲಾಗ್ ಹೇಳ್ಕೊಂತ ಎಲ್ಲರಿಗೂ ಸಿಕ್ಕಾಪಟ್ಟೆ ನಗಿಸ್ತಾ ಇದ್ದಾನೆ. ನನ್ನ ಮಗನಿಗೆ ಕೇಕ್ ತಿನ್ನಿಸ್ತಾ ಇದ್ದಾನೆ. ಹಾಗೆ ಕಾಮಿಡಿ ಅಂತಂದರೆ ನನ್ನ ಮಗನ ಮೇಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿ ನಗಿಸ್ತಾ ಇರ್ತಾನೆ. ಅಮ್ಮನಿಗೂ ಕೇಕ್ ತಿನ್ನಿಸ್ತಾ ಇದ್ದಾನೆ ನೋಡಿ. ಹೀಗೆ ಎಲ್ಲ ಸಂಜೆ ಆಯಿತು, ಪಾರ್ಟಿ ಆಯಿತು, ಸಂಡೇನೂ ಮುಗೀತಾ ಬಂತು. ಸಂಡೇ ಅಂತಂದರೆ ಹೆಂಗೆ ಹೋಗುತ್ತೆ ಏನು ಅನ್ನೋದೇ ಗೊತ್ತಾಗಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ಓಡಾಟ, ಅದು ಇದು ತೊಗೊಂಬರೋದು. ಸಂಡೇ ಒಂದಿನ ರಜೆ ಇರುತ್ತೆ ಅಷ್ಟೇ, ತೊಗೊಂಬರೋದು ಮಾಡೋದು ಮನೆ ಕೆಲಸ ಅನ್ನೋದರಲ್ಲೇ ಎಲ್ಲ ಟೈಮು ಮುಗ್ದೋಗುತ್ತೆ. ಸಂಡೇ ಅನ್ನೋದು ಬೇಗನೆ ಮುಗಿಯುತ್ತೆ. ಡ್ಯೂಟಿಯಲ್ಲಿದ್ದರೆ ಆ ಟೈಮಿಂಗ್ಸ್ ಹೋಗೋದೇ ಇಲ್ಲ, ಬೇಗ ಹೋಗಲಿ ಹೋಗಲಿ ಅಂತ ಕಾಯ್ಕೊಂಡೆ ಕೂತ್ಕೊಂಡಿರ್ಬೇಕಾಗುತ್ತೆ. ಮನೇಲಿದ್ದರೆ ಹಿಂಗೆ ದೊಡ್ಡ ಹಿಂಗೆ ತಿರ್ಗೋದ್ರಲ್ಲೇ ಟೈಮೆಲ್ಲನೂ ಮುಗ್ದೋಗಿರುತ್ತೆ. ಇವತ್ತಿನ ಈ ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.